ಹುನಗುಂದ ತಾಲೂಕಿನ ಹೆಮ್ಮೆಯ ತಾಣ ಇದ್ದಲಗಿ ಶಾಲೆಯ ಚುನಾವಣಾ ಅಂಗಳ ಶ್ರೀ ಶರಣ ಬಸವೇಶ್ವರ ಪ್ರೌಢಶಾಲೆಯಲ್ಲಿ. ಹುನಗುಂದ ತಾಲೂಕಿನ ಹೆಮ್ಮೆಯ ತಾಣ ಇದ್ದಲಗಿ ಶಾಲೆಯ ಚುನಾವಣಾ ಅಂಗಳ ಶ್ರೀ ಶರಣ ಬಸವೇಶ್ವರ ಪ್ರೌಢಶಾಲೆಯಲ್ಲಿ ಸಂಸತ್ ಚುನಾವಣೆಗೆ ಸಜ್ಜುಗೊಂಡಿದೆ ವಿದ್ಯಾರ್ಥಿ ಬಳಗ. ನಾಯಕತ್ವದ ಕನಸು ಹೊತ್ತು ನಿಂತಿದ್ದಾರೆ. ಬಹುಜನರ ಮತ ಪಡೆಯಲು ತಂತ್ರ ಹೂಡಿದ್ದಾರೆ. ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ಸ್ಪಂದಿಸುವ ವಾಗ್ದಾನ, ಶಾಲೆಗೆ ಒಳ್ಳೊಳ್ಳೆ ಹೆಸರು ತರುವ ಮಹಾಸಂಕಲ್ಪ. ಜೈ ಪ್ರಜಾಪ್ರಭುತ್ವ, ಜೈ ಹಿಂದೂ ಘೋಷಣೆಗಳು.
ಶ್ರೀ ಶರಣಬಸವೇಶ್ವರ ಪ್ರೌಢಶಾಲೆ, ಇದ್ದಲಿಗಿ, ಹುನಗುಂದ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಈ ಶಾಲಾ ಸಂಸತ್ ಚುನಾವಣೆಯನ್ನು ಈ ಒಂದು ನೋಟಿಸ್ ಬೋರ್ಡಿಗೆ ಅಂಟಿಸಿದ ಹಾಗೆ ಪ್ರತಿ ಹಂತಗಳನ್ನು ನಾವು ಇಲ್ಲಿವರೆಗೂ ನಡೆಸಿಕೊಂಡು ಬಂದಿದ್ದೇವೆ. ಈ ಒಂದು ಹಂತ ಏನಂತಂದ್ರೆ, ಈಗ ಈ ಒಂದು ವಿದ್ಯಾರ್ಥಿಗಳು ಸಲ್ಲಿಸಿರ್ತಕ್ಕಂಥ ನಾಮಪತ್ರಗಳ ಒಂದು ಪರಿಶೀಲನೆಯನ್ನು ಮಾಡ್ತಾ ಇದ್ದೀವಿ. ಇದರೊಳಗಡೆ 9ನೇ ತರಗತಿ, 10ನೇ ತರಗತಿ ಮತ್ತು 8ನೇ ತರಗತಿಯ ವಿದ್ಯಾರ್ಥಿಗಳೆಲ್ಲರೂ ಕೂಡ ನಾಮಪತ್ರಗಳನ್ನು ಸಲ್ಲಿಸಿದ್ದು, ಆ ನಾಮಪತ್ರಗಳ ಪರಿಶೀಲನೆ ಅಂದರೆ ಆ ವಿದ್ಯಾರ್ಥಿ ಈ ಒಂದು ಚುನಾವಣೆಗೆ ನಿಲ್ಲಲು ಅರ್ಹತೆಯನ್ನು ಹೊಂದ್ಯಾರೋ ಇಲ್ಲೋ ಅನ್ನೋದ್ರ ಕುರಿತು ನಾವೀಗ ಕೂಲಂಕುಷವಾಗಿ ಏನು ಮಾಡಕತ್ತೀವಿ ಅಂತಂದ್ರನ್ನ ಪರಿಶೀಲನೆ ಮಾಡ್ತಾ ಇದ್ದೀವಿ. ನಮಗೆ 10ನೇ ತರಗತಿಯ ವಿದ್ಯಾರ್ಥಿಯಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಹಳಪೇಟೆ ಅನ್ನೋನು ಕೂಡ ಆ ಒಂದು ನಾಮಪತ್ರವನ್ನು ಸಲ್ಲಿಸಿದ್ದು, ಇಲ್ಲಿ ಮುಖ್ಯವಾಗಿ ತಂದೆ ಹೆಸರು, ಜನ್ಮ ದಿನಾಂಕ ಮತ್ತು ಆಧಾರ್ ಕಾರ್ಡ್ ಆಗಿರ್ಬೋದು, ಹಾಗೆ ಇಬ್ಬರು ಸೂಚಕರ ಹೆಸರುಗಳನ್ನು ನಾವಿಲ್ಲಿ ಪ್ರಕಟಣೆ ಮಾಡಿದ್ವಿ. ಸೊ ಈ ವಿದ್ಯಾರ್ಥಿ ಕೂಡ ಈ ಒಂದು ಚುನಾವಣೆಗೆ ನಿಲ್ಲಲು ಕೂಡ ಅರ್ಹನಾಗಿದ್ದಾನೆ ಅಂತೇಳಿ ನಾವು ಇದನ್ನ ಪರಿಶೀಲಿಸಿ ಆತನಿಗೆ ಅನುಮೋದನೆಯನ್ನ ನೀಡ್ತಾ ಇದ್ದೀವಿ. 9ನೇ ತರಗತಿಯ ವಿದ್ಯಾರ್ಥಿಯಾಗಿರ್ತಕ್ಕಂಥ ಸತೀಶ್ ಬಡಿಗೇರ್ ಅನ್ನೋ ವಿದ್ಯಾರ್ಥಿ ಕೂಡ ಇಲ್ಲಿ ತನ್ನ ಒಂದು ನಾಮಪತ್ರ ಅರ್ಜಿಯನ್ನು ಸಲ್ಲಿಸಿದ್ದಾನೆ. ಆ ವಿದ್ಯಾರ್ಥಿಯ ಸೂಚಕರಾಗಿ ಧನುಷ್ ಹಿರೇಮಣಿ ಮತ್ತು ಮಲ್ಲಯ್ಯ ಕೊಟ್ಟೂರ್ ಅನ್ನೋರು ಕೂಡ ನಾವು ಅವನಿಗೆ ಬೆಂಬಲ ಸೂಚಿಸ್ತೀವಿ ಅಂತೇಳಿ ಇಲ್ಲಿ ಈ ನಾಮಪತ್ರ ಅರ್ಜಿಯಲ್ಲಿ ಸೂಚಕರ ಹೆಸರುಗಳನ್ನ ಗುರುತಿಸಿದ್ದಾರೆ. ಈ ವಿದ್ಯಾರ್ಥಿ ಕೂಡ ನಾವು ಸ್ವೀಕೃತಿಯನ್ನು ಮಾಡಿಕೊಂಡು ಆತನಿಗೆ ಚುನಾವಣೆಗೆ ನಿಲ್ಲಲು ಅವಕಾಶವನ್ನ ನೀಡಿದ್ದೇವೆ. ಇನ್ನು 8ನೇ ತರಗತಿಯ ವಿದ್ಯಾರ್ಥಿಯಾಗಿರ್ತಕ್ಕಂಥ ಭೀಮವ್ವ ದೊಡ್ಡಮನಿ ಅನ್ನೋ ಒಂದು ವಿದ್ಯಾರ್ಥಿ ಕೂಡ ಏನ್ ಮಾಡ್ಯಾರ ಅಂತ ನಮ್ಗ ಈ ಚುನಾವಣೆ ನಿಲ್ಲಲು ಉತ್ಸಾಹಕತೆಯಿಂದ ನಾಮಪತ್ರವನ್ನ ಸಲ್ಲಿಸಿದ್ದು, ಇವಳ ಬೆಂಬಲವಾಗಿ ಅಂದ್ರೆ ಸೂಚಕರಾಗಿ ನಿಲ್ಲುವಂತ ಇಬ್ಬರು ವಿದ್ಯಾರ್ಥಿನಿಗಳು ಯಾರಂತಾರ ರಕ್ಷಿತಾ ಮತ್ತು ಅಕ್ಷತಾ ಅನ್ನೋ ಇಬ್ಬರು ವಿದ್ಯಾರ್ಥಿಗಳು ಏನ್ ಮಾಡ್ಯಾರ ಅಂತಾರೆ ಇಲ್ಲಿ ಚುನಾವಣೆಗೆ ನಿಲ್ಲಲು ಅವರಿಗೆ ಸೂಚಕರಾಗಿ ಹೆಸರನ್ನ ನೀಡಿದ್ದು, ಈ ಒಂದು ನಾಮಪತ್ರವನ್ನು ನಾವು ಏನ್ ಮಾಡಿವಿ ಅಂತಾರೆ ಸ್ವೀಕೃತಿ ಮಾಡಿಕೊಂಡು ಅದನ್ನ ಪರಿಶೀಲನೆ ಮಾಡ್ತಾ ಇದ್ದೀವಿ. ಶಾಲಾ ಸಂಸತ್ ರಚನೆಯ ಮತದಾನದ ಒಂದು ವ್ಯವಸ್ಥೆಯನ್ನ ಹಮ್ಮಿಕೊಂಡಿದ್ದು, ಈ ಒಂದು ಚುನಾವಣೆಗೆ ಸಾಕಷ್ಟು ವಿದ್ಯಾರ್ಥಿಗಳು ಏನ್ ಮಾಡ್ಯಾರ ಅಂತಾರ ನಾಮಪತ್ರ ಅರ್ಜಿಗಳನ್ನ ಸಲ್ಲಿಸಿದ್ದು, ಆ ಅರ್ಜಿಗಳನ್ನೆಲ್ಲ ಪರಿಶೀಲಿಸಿದಾಗ ಸೊ ಅವೆಲ್ಲವೂ ಕೂಡ ಏನಾಗ್ಯಾವ ಅಂತಾರ ಉತ್ತಮವಾಗಿದ್ದು, ಆ ವಿದ್ಯಾರ್ಥಿಗಳಿಗೆ ನಾವು ಚುನಾವಣೆಗೆ ನಿಲ್ಲಲು ಅವ್ರಿಗೆ ಏನ್ ಮಾಡಿವಿ ಅವಕಾಶವನ್ನ ನೀಡಿದ್ದು. ಸೊ
ನನ್ನ ಹೆಸರು ಸೌಭಾಗ್ಯ ಅಂಗಡಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 2025-26ನೇ ಸಾಲಿನ ಶಾಲಾ ಸಂಸತ್ತು ಚುನಾವಣಾ ಸ್ಪರ್ಧೆ ಮಾಡಿದ್ದು, ನನಗೆ ಅಮೂಲ್ಯವಾದ ಮತವನ್ನು ನೀಡಿ ಬಹುಮತದಿಂದ ಆರಿಸಿ ತರಬೇಕೆಂದು ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ನನ್ನ ಹೆಸರು ಕಾವ್ಯ ಮಾಂತೇಶ್ ಹಣೆಹೊಸೂರ್, 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 2025-26ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆ ಸ್ಪರ್ಧೆ ಮಾಡಿದ್ದು, ನಿಮ್ಮ ಅಮೂಲ್ಯವಾದ ಮತವನ್ನು ನನಗೆ ನೀಡಿ ಬಹುಮತದಿಂದ ಆರಿಸಿ ತರಬೇಕೆಂದು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನನ್ನ ಹೆಸರು ಭಾಗಮ್ಮ ಪರಸಪ್ಪ ಬೇನಾಳ್. ತರಗತಿ 10ನೇ ತರಗತಿ. 2000
ನನ್ನ ಹೆಸರು ಬೋರಮ್ಮ ಆನೆಹೊಸೂರ್, ತರಗತಿ 9ನೇ ತರಗತಿ.
ನನ್ನ ಹೆಸರು ಪೂಜಾ ಅಂಬಿಗೇರ್, 9ನೇ ತರಗತಿ.
ನನ್ನ ಹೆಸರು ಭಾಗ್ಯ, 8ನೆಯ ತರಗತಿಯಲ್ಲಿ ಓದುತ್ತೇನೆ.
ನನ್ನ ಹೆಸರು ಭೀಮವ್ವ ಹನುಮಂತ ದೊಡಮನಿ.
ನನ್ನ ಹೆಸರು ಮಲ್ಲಿಕಾರ್ಜುನ ಹರಪೇಟಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದು, 2025-26ನೇ ಶಾಲಾ ಸಂಸತ್ತು ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದು, ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ನನ್ನನ್ನು ಗೆಲ್ಲಿಸಿ.
ಕೇಳಿ ಬಂದಿವೆ ಚುನಾವಣಾ ಪ್ರಚಾರಕ್ಕೆ ಬಣ್ಣ ಬಣ್ಣದ ಹೂಗಳು ಸಿಡಿದಿವೆ. ಯಾರು ಗೆಲ್ಲುತ್ತಾರೆ, ಯಾರ ಸೋಲುತ್ತಾರೆ, ಕಾಲವೇ ಉತ್ತರ ನೀಡಲಿ, ಫಲಿತಾಂಶವೇ ಹೇಳಲಿ. ಪ್ರಜಾಪ್ರಭುತ್ವದ ಪಾಠವಿದು ಮಕ್ಕಳಿಗೆ, ಭವಿಷ್ಯದ ನಾಯಕರ ತರಬೇತಿ ಇದು ಅವರಿಗೆ. ಗೆದ್ದವರು ಸೋತವರನ್ನು ಗೌರವಿಸಲಿ, ಶಾಲಾಭಿವೃದ್ಧಿಗೆ ಕೈ ಜೋಡಿಸಲಿ. ಶ್ರೀ ಶರಣ ಬಸವೇಶ್ವರ ಪ್ರೌಢಶಾಲೆಯ ಮಕ್ಕಳೇ, ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಭಾಗವಹಿಸಿರಿ. ನಿಮ್ಮ ಮತವನ್ನು ಚಲಾಯಿಸಿ, ನಾಯಕನನ್ನು ಆಯ್ಕೆ ಮಾಡಿ, ಶಾಲೆಗೆ ಉಜ್ವಲ ಭವಿಷ್ಯವನ್ನು ತಂದುಕೊಡಿ. ನಾಯಕತ್ವದ ಕನಸು ಹೊತ್ತು ನಿಂತಿದ್ದಾರೆ. ಬಹುಜನರ ಮತ ಪಡೆಯಲು ತಂತ್ರ ಹೂಡಿದ್ದಾರೆ. ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ಸ್ಪಂದಿಸುವ ವಾಗ್ದಾನ, ಶಾಲೆಗೆ ಒಳ್ಳೊಳ್ಳೆ ಹೆಸರು ತರುವ ಮಹಾಸಂಕಲ್ಪ. ಜೈ ಪ್ರಜಾಪ್ರಭುತ್ವದ ಪಾಠವಿದು ಮಕ್ಕಳಿಗೆ, ಭವಿಷ್ಯದ ನಾಯಕರ ತರಬೇತಿ ಇದು ಅವರಿಗೆ. ಗೆದ್ದವರು ಸೋತವರನ್ನು ಗೌರವಿಸಲಿ, ಶಾಲಾಭಿವೃದ್ಧಿಗೆ ಕೈ ಜೋಡಿಸಲಿ. ಶ್ರೀ ಶರಣ ಬಸವೇಶ್ವರ ಪ್ರೌಢಶಾಲೆಯ ಮಕ್ಕಳೇ, ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಭಾಗವಹಿಸಿರಿ. ನಿಮ್ಮ ಮತವನ್ನು ಚಲಾಯಿಸಿ, ನಾಯಕನನ್ನು ಆಯ್ಕೆ ಮಾಡಿ, ಶಾಲೆಗೆ ಉಜ್ವಲ ಭವಿಷ್ಯವನ್ನು ತಂದುಕೊಡಿ.
ಓಕೆ. ಹಾಕ. ಹಾಂ, ಬ್ಯಾಲೆಟ್ ಒತ್ತ ನೆಕ್ಸ್ಟ್.
ಸಂವಿಧಾನದ ಹಬ್ಬವ ಆಚರಿಸೋಣ. ಮತದಾನ ಮಾಡಿ ಎಲ್ಲರೂ ಹರಸೋಣ.
ಶ್ರೀ ಶರಣಬಸವೇಶ್ವರ ಪ್ರೌಢಶಾಲೆ ಇದ್ದಲಿಗೆ.
ಭಾರತ ಸಂವಿಧಾನದ ಶಿಲ್ಪಿಯ ಸ್ಮರಿಸೋಣ. ಭಾರತ ಮಾತೆಯ ಮಡಿಲಲ್ಲಿ ನಲಿಯೋಣ. ಸಂವಿಧಾನದ ಹಬ್ಬವ ಆಚರಿಸೋಣ. ಮತದಾನ ಮಾಡಿ ಎಲ್ಲರೂ ಹರಸೋಣ. ಭಾರತ ಸಂವಿಧಾನದ ಶಿಲ್ಪಿಯ ಸ್ಮರಿಸೋಣ. ಭಾರತ ಮಾತೆಯ ಮಡಿಲಲ್ಲಿ ನಲಿಯೋಣ. ಸಂವಿಧಾನದ ಮಾದರಿಯ ಅನುಸರಿಸೋಣ.